ಹಾಯ್ ಹಲೋ ಫ್ರೆಂಡ್ಸ್, ನಿಮಗೆಲ್ಲ @dailylifechangolli YouTube ಚಾನಲ್ಗೆ ಸ್ವಾಗತ. ನೀವು ಜೀವನದಲ್ಲಿ ಎಂದೆಂದೂ ಕಂಡು ಕೇಳರಿಯದಂತಹ ವಿಚಿತ್ರ, ವಿಶೇಷವಾದ, ನಂಬಲಾಗದಂತಹ, ಆದರೆ ನಂಬಲೇಬೇಕಾದ ಸತ್ಯ ಘಟನೆಯನ್ನು ಆಧರಿಸಿರುವ ಜೀವಂತ ಕಥೆಯ ಚಿತ್ರೀಕರಣಕ್ಕಾಗಿ ನಾನು ಬಂದಿದ್ದೀನಿ. ಅದು ಬೆಳಗಾಂ ಜಿಲ್ಲೆ ಬೆಳಗಾಂ ತಾಲೂಕಿನ ಹಿಂಡಲಗ ಜೈಲಿನ ಮಾರ್ಗವಾಗಿ ಮಹಾರಾಷ್ಟ್ರ ಮತ್ತು ಗೋವಾಕ್ಕೆ ಹೋಗುವ ಮಾರ್ಗದಲ್ಲಿ ಬರುವ ಉಚ್ಗಾಂವ್ ಎಂಬ ಹಳ್ಳಿ. ಬೆಳಗಾಮಿನಿಂದ ಮಹಾರಾಷ್ಟ್ರ ಮತ್ತು ಗೋವಾ ಹೋಗುವ ಮಾರ್ಗದಲ್ಲಿ ಉಚ್ಗಾಂವ್ ಎಂಬ ಕ್ರಾಸ್ ಬರುತ್ತದೆ. ಆ ಉಚ್ಗಾಂವ್ ಎಂಬ ಕ್ರಾಸಿನಿಂದ ಸುಮಾರು 1 ಕಿಲೋಮೀಟರ್ ದೂರ ಕ್ರಮಿಸಿದರೆ ಅಲ್ಲಿ ಬೆಕ್ಕಿನಕರೆ ಮತ್ತು ಕೋವಾಡ ಕಡೆ ಹೋಗುವಂತಹ ಒಂದು ರಸ್ತೆ ಸಿಗುತ್ತದೆ. ಆ ರಸ್ತೆಯಲ್ಲಿ ಆ ಕ್ರಾಸಿನಿಂದ ಸುಮಾರು 1 ಕಿಲೋಮೀಟರ್ ದೂರ ಹೋದರೆ ನಾವು ಉಚ್ಚಗಾಂವ್ ಬಸ್ ನಿಲ್ದಾಣವನ್ನು ತಲುಪುತ್ತೇವೆ. ಈ ಒಂದು ಬಸ್ ನಿಲ್ದಾಣದಲ್ಲಿ ಕೂಗಳತೆಯ ದೂರದಲ್ಲಿರುವಂತಹ ಈ ಮಳೆಕರಣಿ ದೇವಸ್ಥಾನ ಸಾಕಷ್ಟು ವಿಶೇಷತೆಗಳಿಂದ ಹೆಸರಾಗಿದೆ. ನೀವೀಗ ನೋಡ್ತಾ ಇರುವುದು ಬೆಳಗಾಂ ಜಿಲ್ಲೆಯ ಉಚ್ಚಗಾಂವ್ ಬಸ್ ನಿಲ್ದಾಣ. ಇಲ್ಲಿಂದ ಬಸ್ಸುಗಳು ಕೋವಾಡ ಮತ್ತು ಬೆಕ್ಕಿನಕೆರೆ, ಅತವಾಡ ಕಡೆಗೆ ಹೋಗುತ್ತವೆ. ಇದೇ ಒಂದು ಬಸ್ ನಿಲ್ದಾಣದಲ್ಲಿ ಛತ್ರಪತಿ ಶಿವಾಜಿಯವರ ಸುಂದರವಾದ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ನೀವೀಗ ಆ ಪ್ರತಿಮೆಯನ್ನು ನೋಡಬಹುದು. ಇದೇ ಒಂದು ಬಸ್ ನಿಲ್ದಾಣದಿಂದ ನಾವೀಗ ಕೂಗಳತೆಯ ದೂರದಲ್ಲಿರುವಂತಹ ಮಳೆಕರಣಿ ಎಂಬ ಹಿಸ್ಟಾರಿಕಲ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜೀವಂತವಾಗಿ ಇರುವಂತಹ ಮಹಿಳೆ ಸತಿ ಸಹಗಮನವನ್ನು ಮಾಡಿ ಅಲ್ಲಿಂದ ಆ ಊರನ್ನು ರಕ್ಷಣೆ ಮಾಡಲಿಕ್ಕೆ ನಿಂತಹ ಒಂದು ವಿಚಿತ್ರವಾದ ಹಾಗೂ ವಿಲಕ್ಷಣವಾದ ಕಥೆಯನ್ನು ಹೇಳುತ್ತೇನೆ. ಬೆಂಕಿಯಿಂದ ಸುಡದ ವಸ್ತುಗಳು ಅಪರೂಪ. ಸತ್ತವರನ್ನು ಚಿತೆಯಲ್ಲಿ ಸುಡುವುದು ಸಾಮಾನ್ಯ. ಆದರೆ ಪತಿ ಸತ್ತಾಗ ಆತನ ಜೊತೆ ಜೀವಂತವಿರುವ ಹೆಂಡತಿ ಸತ್ತ ಗಂಡನ ಜೊತೆಗೆ ಆತನ ಚಿತೆಗೆ ಹಾರಿ ಪತಿಯೊಂದಿಗೆ ಸಾವು ಕಂಡು ಸ್ವರ್ಗ ಕಾಣುವ ಅದೆಷ್ಟೋ ಸತಿ ಶಿರೋಮಣಿಗಳು ಸತಿ ಪದ್ಧತಿ ಎಂಬ ಕ್ರೂರ ವ್ಯವಸ್ಥೆಯಿಂದ ಬಲಿಯಾದ ಸಾವಿರಾರು ಕಥೆಗಳನ್ನು ನಾವು ಕೇಳಿದ್ದೇವೆ. ಸುಮಾರು 300ರಿಂದ 350 ವರ್ಷಗಳ ಹಿಂದೆ ಇದೇ ಉಚ್ಚಗಾಂವ್ ಎಂಬ ಈ ಹಳ್ಳಿಯ ಉಮಾ ಎಂಬ ಹೆಣ್ಣು ಮಗಳು ತನ್ನ ಗಂಡನೊಂದಿಗೆ ಸತಿ ಸಹಗಮನವನ್ನು ಮಾಡುತ್ತಾಳೆ. ಅಂದರೆ ಈ ಊರಿನ ದೊಡ್ಡ ಕುಟುಂಬವಾದಂತಹ ದೇಸಾಯಿ ಕುಟುಂಬದ ಆ ಮಹಿಳೆ ಸತಿ ಸಹಗಮನ ಮಾಡುತ್ತಾಳೆ. ವಿಶೇಷ ಮತ್ತು ವಿಚಿತ್ರವೆಂದರೆ ದೇಸಾಯಿ ಕುಟುಂಬದ ಈ ಸತಿ ಸಹಗಮನ ಮಾಡಿದ ನಂತರ ಪತಿಯೊಂದಿಗೆ ಆಕೆಯ ದೇಹದ ಕೆಲವೊಂದು ಭಾಗಗಳು ಸುಟ್ಟು ಹೋಗುವುದಿಲ್ಲ. ಅಂದರೆ ಆಕೆಯ ಎರಡು ಪಾದಗಳು ಮತ್ತು ಉಡಿಯಕ್ಕಿ ಮಾತ್ರ ಸುಡುವುದಿಲ್ಲ. ಅಂದರೆ 3 ಬಾರಿ ಆಕೆಯ ಪಾದಗಳನ್ನು ಮತ್ತೆ ಉಡಿಯಕ್ಕಿಯನ್ನು ಆ ದೇಸಾಯಿ ಕುಟುಂಬದವರು ಸುಡುತ್ತಾರೆ. ಆದರೆ ಆಕೆಯ ಪಾದಗಳು ಮತ್ತು ಉಡಿಯಕ್ಕಿ ಸುಡುವುದಿಲ್ಲ. ಹಾಗಾಗಿ ದೇಸಾಯಿ ಕುಟುಂಬದ ಸದಸ್ಯರು ಒಂದು ತೀರ್ಮಾನಕ್ಕೆ ಬರುತ್ತಾರೆ. ಹಾಗೆಯೇ ಉಳಿದಂತಹ ಆಕೆಯ ಎರಡೂ ಪಾದಗಳನ್ನು ಮತ್ತೆ ಉಡಿಯಕ್ಕಿಯನ್ನು ಅದೇ ಒಂದು ಜಾಗದಲ್ಲಿ ಹೂತು ಹಾಕುತ್ತಾರೆ. ಹಾಗೆ ಹೂತ ಜಾಗದಲ್ಲಿ ಒಂದು ಕಲ್ಲನ್ನು ಸಹ ನೆಡುತ್ತಾರೆ. ಆ ಕಲ್ಲಿನಲ್ಲಿ ದೇಸಾಯಿ ಕುಟುಂಬದ ಆ ಹೆಣ್ಣು ಸೊಸೆ ಉಮಾ ಮುಂದೆ ಮಳೆಕರಣಿಯಾಗಿ ಊರನ್ನು ಕಾಪಾಡುತ್ತಾಳೆ. ಮಳೆ, ಬೆಳೆ ಹಾಗೂ ಊರವರನ್ನ, ಊರ ತೋಟಗಳನ್ನು ಕಾಯುವ ದೇವಿಯಾಗಿ ಪೂಜಿಸಲ್ಪಡುತ್ತಾಳೆ. ದೇಸಾಯಿ ಕುಟುಂಬದ ಹಿರಿಯರ ಕನಸಿನಲ್ಲಿ ಬಂದು ಹೇಳಿಕೆಯನ್ನು ಸಹ ಕೊಡುತ್ತಾಳೆ. ನಾನೀಗ ಮಳೆಕರಣಿಯಾಗಿ ಈ ಊರನ್ನು ಕಾಯುತ್ತೇನೆ ಹಾಗೂ ಈ ಊರಿನಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ದಿನ ವಿಶೇಷವಾಗಿ ನನ್ನನ್ನು ನೀವು ಸುಟ್ಟ ಜಾಗದಲ್ಲಿ ದೀಪವನ್ನು ಹಚ್ಚಬೇಕು ಎಂದು ಹೇಳುತ್ತಾಳೆ. ಇದೇ ಕ್ರಮ ಮುಂದುವರಿಯಿತು, ಪರಂಪರೆಯಾಗಿ ಬೆಳೆಯಿತು. ಹಾಗೆ ಇಲ್ಲಿಗೆ ಬಂದಂತಹ ಜನರು ಆ ಒಂದು ದೇವಿಯ ರೂಪದಲ್ಲಿ ನೆಲೆ ನಿಂತಹ ಮಳೆಕರಣಿಗೆ ಹರಕೆಯನ್ನು ಮಾಡುವ ಸಂಪ್ರದಾಯ ಶುರುವಾಯಿತು. ಇಲ್ಲಿಗೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದೇಶದ ನಾನಾ ಕಡೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಜನರು ಉಡಿಯಕ್ಕಿಯನ್ನು ದೇವಿಗೆ ಕೊಟ್ಟು ಕುರಿಯನ್ನು ಕಡಿದು ಅದೇ ಜಾಗದಲ್ಲಿ ಆ ಕುರಿಯ ಊಟವನ್ನು ಮಾಡಿ ಹೋಗುತ್ತಿದ್ದಾರೆ. ಅಲ್ಲಿಯೇ ಬೇಯಿಸಿ ತಿಂದು ಹೋಗುವಂತಹ ಈ ಸಂಪ್ರದಾಯ ವಾರಕ್ಕೆ 400ರಿಂದ 500 ಕುರಿಯನ್ನು ಅರ್ಪಿಸಿ ದೇವಿಗೆ ಹರಕೆ ತೀರಿಸುವ ಸಂಪ್ರದಾಯ ಮುಂದುವರೆದಿದೆ. ಈಗ ಸುಮಾರು 250ರಿಂದ 300 ಕುಟುಂಬಗಳಾಗಿ ಬೆಳೆದಂತಹ ದೇಸಾಯಿ ಕುಟುಂಬದವರೇ ಇಲ್ಲಿನ ದೇವಸ್ಥಾನವನ್ನು ಕಟ್ಟಿ ಅದರ ಉಸ್ತುವಾರಿಯನ್ನು ನೋಡಿಕೊಳ್ಳುತ್ತಿದ್ದಾರೆ. ಅತಿಶಯೋಕ್ತಿಯಾದರೂ ನಂಬಲೇಬೇಕಾದ ಒಂದು ಕಥೆಯನ್ನು ಈ ದೇಸಾಯಿ ಕುಟುಂಬದವರೇ ಹೇಳುತ್ತಾರೆ. ಅದೇನೆಂದರೆ, ಒಂದು ಕಾಲದಲ್ಲಿ ಈ ಊರಿಗೆ ಬಂದಂತಹ ಸರ್ಕಾರಿ ಅಧಿಕಾರಿಯೊಬ್ಬರು ಈ ಒಂದು ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು, ಕುರಿಗಳನ್ನು ಕಡಿಯುವುದು ಹಿಂಸೆಯಾಗುತ್ತದೆ ಎಂದು ಅದನ್ನು ನಿಲ್ಲಿಸುವಂತಹ ಒಂದು ಕೆಲಸಕ್ಕೆ ಮುಂದಾಗುತ್ತಾರೆ. ಆದರೆ ಆ ಅಧಿಕಾರಿ ಮುಂದಿನ ದಿನಗಳಲ್ಲಿ ಅವರ ಆರೋಗ್ಯದಲ್ಲಿ ಹಾಗೂ ಉದ್ಯೋಗದಲ್ಲಿ ಬಂದಂತಹ ಹಲವಾರು ಕಂಟಕಗಳನ್ನು ಎದುರಿಸಬೇಕಾಗುತ್ತದೆ. ನಂತರ ಅವರು ನೌಕರಿಯನ್ನೇ ಬಿಟ್ಟು ಆ ಊರಿನಿಂದ ನಿರ್ಗಮಿಸಬೇಕಾಗುತ್ತದೆ. ಹಾಗೆಯೇ ಅವರು ನಿರ್ಗಮಿಸುವಾಗ ಹತ್ತಾರು ಕುರಿಗಳನ್ನು ಆ ಊರಿನ ಜನರಿಗೆ ಕೊಟ್ಟು ಈ ದೇವಿಗೆ ಅರ್ಪಣೆ ಮಾಡಿ ಎಂದು ಹೇಳಿ ಆ ಊರಿನಿಂದ ರಾಜೀನಾಮೆ ಕೊಟ್ಟು ಹೋಗುತ್ತಾರೆ ಎಂಬ ಕಥೆಯನ್ನು ಹೇಳುತ್ತಾರೆ.
ಜೀವನದಲ್ಲಿ ಬೇರೆ ಬೇರೆ ಕಾರಣಗಳಿಂದ ನೊಂದವರು, ಬೇಸತ್ತವರು, ಜೀವನದಲ್ಲಿ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಂಥವರು, ಮಕ್ಕಳಾಗದವರು, ಮದುವೆಯಾಗದವರು, ಕೋರ್ಟು ಕಚೇರಿಯಲ್ಲಿ ಕೇಸುಗಳು ಮುಗಿಯದೆ ಪೆಂಡಿಂಗ್ ಇರುವಂಥವರು, ಹೀಗೆ ಹತ್ತು ಹಲವು ಸಮಸ್ಯೆಗಳಿಂದ ಬಳಲುತ್ತಿರುವವರು, ಕಾಯಿಲೆಯಿಂದ ಬಳಲುತ್ತಿರುವವರು ಇಲ್ಲಿಗೆ ಬಂದು ಹರಕೆ ಕಟ್ಟಿಕೊಂಡು ಹೋದರೆ ಕೆಲವೇ ದಿನಗಳಲ್ಲಿ ಆ ಸಮಸ್ಯೆಯಿಂದ ಹೊರಬಂದು ಅವರು ಸುಖ ಜೀವನವನ್ನು ನಡೆಸುತ್ತಾರೆ ಎಂಬ ಪ್ರತೀತಿ ಇಲ್ಲಿ ನಡೆದುಕೊಂಡು ಬಂದಿದೆ. ಅದೇ ಒಂದು ಕಾರಣಕ್ಕಾಗಿ ಇಲ್ಲಿಗೆ ಬಂದು ಹರಕೆಯನ್ನು ಕಟ್ಟಿಕೊಂಡು ಉಡಿಯಕ್ಕಿಯನ್ನು ಕೊಡುತ್ತೇನೆ ಮತ್ತು ನಾನು ಕುರಿಯನ್ನು ಅರ್ಪಿಸುತ್ತೇನೆ ನನ್ನ ಬಯಕೆ ಈಡೇರಿದ ನಂತರ ಎಂದು ಹರಕೆಯನ್ನು ಮಾಡಿಕೊಂಡು ಹೋದವರು ನಂತರ ಆ ಒಂದು ಗುರಿ ಸಾಧಿಸಿದ ನಂತರ ಬಂದು ಇಲ್ಲಿ ಹರಕೆಯನ್ನು ತೀರಿಸಿ ಇಲ್ಲಿಯೇ ಅಡಿಗೆ ಮಾಡಿ ಊಟ ಮಾಡಿ ಹೋಗುವಂತಹ ಸಂಪ್ರದಾಯ ಇಲ್ಲಿ ನಡೆದುಕೊಂಡು ಬಂದಿದೆ. ರಾಜ್ಯವಷ್ಟೇ ಅಲ್ಲ, ದೇಶ ವಿದೇಶಗಳಿಂದನೂ ಈ ದೇವಿಗೆ ಹರಕೆಯನ್ನು ಹೊತ್ತುಕೊಂಡು ಬಂದು ಇಲ್ಲಿ ಹರಕೆಯನ್ನು ಸಮರ್ಪಿಸುವಂತಹ ಸಾವಿರಾರು ಭಕ್ತರನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಅಂದರೆ ವಾರದಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ದಿನ ಎರಡೂ ದಿನವೂ ಸಹ 200ರಿಂದ 300 ಕುರಿಗಳನ್ನು ಕಡಿದು ಇಲ್ಲಿ ದೇವರಿಗೆ ಅರ್ಪಿಸಿ ಅಡಿಗೆ ಮಾಡಿ ಊಟ ಮಾಡುವಂತಹ ಒಂದು ಪದ್ಧತಿ ರೂಢಿಯಲ್ಲಿ ಬೆಳೆದು ಬಂದಿದೆ. ಈ ದೇವಸ್ಥಾನದ ಸುತ್ತಮುತ್ತಲಿರುವಂತಹ ಸುಮಾರು 4 ಎಕರೆಯ ವಿಶಾಲವಾದ ಜಾಗದಲ್ಲಿ ಹಾಗೆಯೇ ಸಾಕಷ್ಟು ಸಂಖ್ಯೆಯಲ್ಲಿ ಬೆಳೆದು ನಿಂತಿರುವಂತಹ ಮರದ ನೆರಳಿನಲ್ಲಿ ಇದೇ ಒಂದು ಜಾಗವನ್ನು ನೀವು ನೋಡ್ತಾ ಇದ್ದೀರಲ್ಲ, ಇದೇ ಒಂದು ಜಾಗದಲ್ಲಿ ಬೇರೆ ಊರಿಂದ ಬಂದಂತಹ ನೂರಾರು ಜನರು ಹರಕೆಯನ್ನು ತೀರಿಸಿ ಇಲ್ಲಿಯೇ ಅಡಿಗೆ ಮಾಡಿ ಊಟ ಮಾಡಿ ತಮ್ಮ ಊರುಗಳಿಗೆ ಪ್ರಯಾಣವನ್ನು ಬೆಳೆಸುತ್ತಾರೆ. ಈ ಒಂದು ವಿಶಾಲವಾದ 4 ಎಕರೆ ಪ್ರದೇಶವನ್ನು ದೇಸಾಯಿ ಕುಟುಂಬದವರು ಈ ದೇವಿಯ ಹರಕೆಯನ್ನು ತೀರಿಸಲು ಹಾಗೂ ದರ್ಶನವನ್ನು ಮಾಡಲು ಬರುವಂಥ ಭಕ್ತರಿಗಾಗಿ ಮೀಸಲಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಆಕೆಯ ಪಾದಗಳನ್ನು ಮತ್ತು ಆಕೆಯ ಉಡಿಯಕ್ಕಿಯನ್ನು ಹೂತಾಗ ನೆಟ್ಟಂತಹ ಈ ಕಲ್ಲನ್ನು ನೀವು ನೋಡಬಹುದು. ಶಿವಾಜಿರಾವ್ ಎಂಬ ಆ ಕುಟುಂಬದ ಸದಸ್ಯರೊಬ್ಬರು ಇಲ್ಲಿಯ ಪೂಜಾ ಕೈಂಕರ್ಯವನ್ನು ಈಗ ನೆರವೇರಿಸುತ್ತಾರೆ. ಇಲ್ಲಿ ನಾನು ಈ ಒಂದು ಕಲ್ಲನ್ನು ಹಿಡಿದು ಕುಳಿತುಕೊಂಡು ನಿಮ್ಮಲ್ಲಿರುವ ಪ್ರಾರ್ಥನೆಯನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಈ ಕಲ್ಲನ್ನು 3 ಬಾರಿ ಎತ್ತಲು ಅವರು ನನಗೆ ನಿರ್ದೇಶನ ನೀಡುತ್ತಾರೆ. ನನ್ನ ಮನಸ್ಸಿನಲ್ಲಿ ಬಂದಂತಹ 3 ಬೇಡಿಕೆಗಳನ್ನು ಈ ದೇವಿಯಲ್ಲಿ ಪ್ರಾರ್ಥಿಸಿಕೊಂಡು ಈ ಕಲ್ಲನ್ನು ಎತ್ತಿದಾಗ 2 ಬಾರಿ ಬಹಳ ಸುಲಭವಾಗಿ ಈ ಕಲ್ಲನ್ನು ಎತ್ತಿದೆನು. ನಂತರ ಮೂರನೆಯ ಬೇಡಿಕೆಯನ್ನು ಬೇಡಿಕೊಂಡಾಗ ಈ ಕಲ್ಲನ್ನು ಎತ್ತುವುದು ನನ್ನಿಂದ ಸಾಧ್ಯವಾಗಲಿಲ್ಲ.
malekarani ದೇವಿಯ ಕುಟುಂಬದವರೇ ಆದಂತಹ ಮತ್ತು ಪ್ರಸ್ತುತ ಪೂಜಾ ಕಾರ್ಯವನ್ನು ನೆರವೇರಿಸುತ್ತಿರುವಂತಹ ಶಿವಾಜಿ ದೇಸಾಯಿಯವರೇ ಹೇಳುವ ಪ್ರಕಾರ ನಿಮ್ಮ ಮೂರನೆಯ ಬೇಡಿಕೆ ಈಡೇರುವುದು ತುಂಬ ಕಷ್ಟ, ಹಾಗಾಗಿ ನಿಮ್ಮಿಂದ ಈ ಕಲ್ಲನ್ನು ಎತ್ತಲು ಸಾಧ್ಯವಿಲ್ಲ ಎಂದು ಹೇಳಿದರು. ನೀವು ಮುಂದೊಂದು ದಿನ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಇದರ ಅನುಭವವನ್ನು ಪಡೆಯಬಹುದು.
ಶಿವಾಜಿ ದೇಸಾಯಿ ಸರ್, ನಮಸ್ಕಾರ.
ಹ್ಞೂ. ಹಾಂ, ನಮಸ್ಕಾರ.
ಇಲ್ಲಿ ಹಿಸ್ಟ್ರಿ ಏನು ಈ ದೇವಿದು ಅಂತ ಹೇಳ್ಬೋದು?
ಹಿಸ್ಟ್ರಿ ಸತಿ गेलेली आहे.
ಹಾಂ, ಕಲ್ಲು ಹೊಡ್ಕೊಂಡು
आगीमध्ये उडी घेते, नवरा मारल्यानंतर आगीत उडी घेतात, मग त्यावेळेला ते उत्पन्न झालं आगीतनं.
ಎಷ್ಟು ವರ್ಷದ ಹಿಂದಿಂದಿದು?
300 वर्ष.
300 ವರ್ಷದ ಹಿಂದಿಂದು.
हां, 300 वर्ष. हां.
ಮತ್ತು ಹೇಗೆ ಇದು, ಎಷ್ಟು ದಿನ ಇಲ್ಲಿ ವಿಶೇಷ ಪೂಜೆ ಇರುತ್ತೆ?
पूजा 300 वर्षापासूनच चालू आहे.
ಹಾಂ, 300 ವರ್ಷದಿಂದ.
हां.
महिन्यात कितीदा होते?
महिन्यातनं 2 वेळा जत्रा होते, 2 वेळा, मंगळवार आणि शुक्रवार.
ಹಾಂ ಹಾಂ, ಶುಕ್ರವಾರ ಮಂಗಳವಾರ.
हां.
ಯಾವ ರೀತಿ ಹರಕೆ ಮಾಡ್ಕೊಳ್ತಾರೆ ಇಲ್ಲಿ?
म्हणजे कसं हे म्हणजे काय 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 कापतेत?
तुम्ही मागून घ्यायचं असतंय. कोण म्हणतंय ओटी भरतो, कोण म्हणताय 5 नारळाचं तोरण बांधतो, कोण म्हणताय 2 पायाचा मान देतो, कोण म्हणताय 4 पायाचा मान, कोण म्हणताय 5 बकरी देतो, कोण म्हणताय 31 बकरी देतो.
हं.
असं त्याची जशी ताकदीप्रमाणे घेतात ते मागून. मग त्याचं काम झालं की ते येऊन करतात.
ನೀವು ಅವ್ರ ಫ್ಯಾಮಿಲಿಯವರು ನೀವು ಫ್ಯಾಮಿಲಿಯವರು.
हां, फॅमिली.
ನಿಮ್ಮ ಫ್ಯಾಮಿಲಿಯಿಂದನೇ ಇದು ದೇವಸ್ಥಾನ ಒಂದು ಇದು ಕಮಿಟಿ ಮಾಡಿಕೊಂಡು ಅದ್ರ ಮೂಲಕನೇ ಎಲ್ಲ ಪೂಜೆ ಪುರಸ್ಕಾರಗಳು ಇತ್ಯಾದಿ ಎಲ್ಲ ನಡೆಯುತ್ತೆ.
हां हां, सगळ्या करतो आम्ही पूजा.
ಹಾಂ.
तर जागा अमराईची म्हणजे देवीची.
हां.
देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या देवी सर्वभूतेषु चेतनेत्यभिधीयते। नमस्तस्यै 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 नमो।
अग अंबे जगदंबे तू साऱ्या जगाची आई, पापतारी विघ्नहारी, साऱ्या मोशाची पालनकारी, आदिशक्ती आदिकाळी, साऱ्या दैत्यांचा वधकारी, धनलक्ष्मी विद्याधारी, साऱ्या भक्तांची माझी माऊली हो.
नमस्तस्यै नमो नमः। या देवी सर्वभूतेषु
915 स्पर्धेच्या बाजूला गाडी
संस्थिता।
गाडी.
नमस्तस्यै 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 नमो नमः। या देवी सर्वभूतेषु छायारूपेण संस्थिता। नमस्तस्यै नमः।
अग अंबे जगदंबे, तू साऱ्या जगाची आई, पापतारी विघ्नहारी, साऱ्या मोशाची पालनकारी, आदिशक्ती आदिकाळी, साऱ्या दैत्यांचा वधकारी, धनलक्ष्मी विद्याधारी, साऱ्या भक्तांची माझी माऊली हो.
ಹಾಗಾದರೆ ನೀವೊಮ್ಮೆ ಜೀವನದಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ದೇವಿಯಲ್ಲಿ ಬೇಡಿಕೊಳ್ಳಬಹುದು. ನೀವು ಮೊದಲ ಬಾರಿಗೆ @dailylifechangolli YouTube channel ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎನ್ಕರೇಜ್ ಮಾಡಿ, ಹಾಗೆ ವಿಡಿಯೋವನ್ನು ಇತರರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.